ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ancestors ನಿಮಗೇನು ಮೆಸೇಜ್ ಹೇಳ್ತಾರೆ, ಏನು blessings ಇದೆ ನೋಡುವ. ಫಾದರ್ ಸ್ಕೈ ಅಂತ ಇದೆ. ಗೊತ್ತಿಲ್ಲದಿರೋ ಅಂಥ ವಿಚಾರನ ಕೆಲವು ಸತಿ ನಂಬಬೇಕಾಗತ್ತೆ. ಸೊ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಥವಾ ನಂಗೆ ಗೊತ್ತಿಲ್ಲದಿರೋದು ಹೇಳ್ತಿದ್ದಾರೆ, ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ ಅಥವಾ ನಾನು ಅದನ್ನ ನಂಬೋದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಬರ್ತಾ ಇರುವಂಥ ಮಾಹಿತಿನ ನಂಬಿ ಅನ್ನುವಂಥದ್ದು ಇದೆ. ಗಾರ್ಡಿಯನ್ ಏಂಜಲ್ ಇದ್ದಾರೆ. ಸೊ ನೀವು ಒಂಟಿ ಅಲ್ಲ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಓಕೆ, ಜೊತೆಗೆ ಏನೋ ಒಂದಷ್ಟು ಸಮಸ್ಯೆಗಳು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಅದರಿಂದ ನೀವು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀರಾ. ಆ ಥರ ಏನೂ ತಲೆ ಕೆಡಿಸ್ಕೊಳ್ಬೇಡಿ, ಖಂಡಿತವಾಗ್ಲೂ ನಿಮಗೆ ಅದರಿಂದ ಪ್ರೊಟೆಕ್ಷನ್ ಇದೆ. ನೀನು ಒಂಟಿ ಅಲ್ಲ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವ್ರಿಗೆ ಒಂದು ಸ್ಪಿರಿಚುವಲ್ ಅವೇಕನಿಂಗ್, ಗ್ರೇಟ್ ಟೀಚರ್ ಕಡೆಯಿಂದ ನೀನು ಕಲಿ ಅನ್ನುವಂಥದ್ದು ಇದೆ. ಸೊ ಲರ್ನ್ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ದಾರೆ. ಕಲೀರಿ, ಸ್ವಲ್ಪ ಒಂದೊಳ್ಳೆ ಟೀಚರ್ನ ಹುಡುಕಿ ಗುರುಗಳಿಂದ ಒಂದಷ್ಟು ಕಲೀರಿ ಅನ್ನುವಂಥದ್ದು ಇದೆ. ವಿಂಟರಲ್ಲಿ ನೀವು ಅಂದ್ಕೊಂಡಿರೋದೇನೋ ಆಗತ್ತೆ. So take care of your need ಅಂತ ಹೇಳ್ತಿದ್ದಾರೆ. ನಿಂಗೇನು ಬೇಕು ಅದ್ರ ಕಡೆ ಸ್ವಲ್ಪ ಎನರ್ಜಿನ ಕೊಡು, ಆ ಕಡೆ ಗಮನನ ಕೊಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಒಂದು ಪರಿಶ್ರಮ ಬೆಳೆಯೋದನ್ನು ನೀನು ನೋಡು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಪರಿಶ್ರಮ ಬೆಳೆಯೋದನ್ನು ನೋಡು ಅನ್ನೋ ಅಂತ ಅವ್ರು ಹೇಳ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ನೀವು ಬೆಳಿಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. ಸೊ ನೀವೆಲ್ಲೋ ಒಂದು ಕಡೆ ಬೆಳೀತಾ ಇಲ್ಲ, ಒಂದು ಮಗುವಾಗಿ ಎದ್ಬಿಟ್ಟಿದ್ದೀರಾ, ಇನ್ನೂ ಜವಾಬ್ದಾರಿ ತೊಗೊಂಡಿಲ್ಲ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬದಲಾಗುವಂಥವರು ಬಯಸ್ತಾ ಇದ್ದಾರೆ. ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ಇದ್ದರೆ ಅವರಿಗೆ ಖುಷಿ ಸಿಗತ್ತೆ. ಸೊ ಹಾಗಾಗಿ ಖುಷಿಯಾಗಿ ಇರಿ ಅನ್ನೋದ್ರ ಜೊತೆಗೆ ನೀವೊಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬದಲಾಗಿ ಬದಲಾಗಬೇಕು ಅನ್ನೋದು ಅವ್ರಿಗೆ ಇಷ್ಟ ಇದೆ. ಫೈರ್ ಗಾರ್ಡಿಯನ್ ಇದೆ, ಗಾರ್ಡಿಯನ್ ಇದ್ದಾರೆ ಇಲ್ಲಿ. ಸೊ ತುಂಬ ಪ್ಯಾಷನ್ ಇದೆ, ಆಸೆ ಇದೆ, ಕನಸುಗಳಿದೆ. ಇದೆಲ್ಲವೂ ಕೂಡ ಈಡೇರುತ್ತೋ ಇಲ್ವೋ, ನಾನು ಅಂದ್ಕೊಂಡಿದ್ದು ಆಗುತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ತುಂಬ ಇದೆ. ಸೊ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ. ಪಾಸಿಟಿವ್ ಆಗಿ ಇರಿ. ಅಟ್ the same time ನೀವು ಸ್ವಲ್ಪ ಗಮನ ನಿಮ್ಮ ಕನಸುಗಳ ಕಡೆ ಗಮನನ ಕೊಡಿ. ಒಂದೊಳ್ಳೆ ಗುರುನ ಪಡ್ಕೊಂಡು ಆ ಗುರುವಿನಿಂದ ಒಂದಷ್ಟು ವಿದ್ಯೆನೋ, ಪ್ರೊಟೆಕ್ಷನ್ ವಿದ್ಯೆನೋ ಅಥವಾ ಜೀವನದಲ್ಲಿ ಬೆಳೆಯುವಂಥ ರೀತಿನೋ ಕಲ್ತ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಸೊ ಜೀವನದಲ್ಲಿ ನೀವು ನಡೆಯುವಂಥ ಹಾದಿಗೆ ಯಾರೋ ಬಂದು ದೀಪ ಹಚ್ಚೋದಿಲ್ಲ, ಬೆಳಕನ್ನು ತೋರಿಸೋದಿಲ್ಲ. ಸದ್ಯಕ್ಕೆ ನಿಮ್ಮ ದಾರಿ ದೀಪ ನೀವೇ ಆಗಿರಿ. ಫ್ಯೂಚರ್ ಕಡೆ ಹೆಚ್ಚಿನ ಗಮನನ ಕೊಡಿ. ಎಚ್ಚರಿಕೆ, ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಿದ್ದಾರೆ. ಜೊತೆಗೆ ವಿ ಪ್ರೌಡ್ ಫಾರ್ you ಅಂತ ಹೇಳ್ತಿದ್ದಾರೆ. ತುಂಬ ಗರ್ವ ಇದೆ, ಹೆಮ್ಮೆ ಇದೆ ನಿನ್ನ ಬಗ್ಗೆ, ನಿನ್ನ ಸಾಧನೆ ಬಗ್ಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಸಹಾಯ ಸಿಗ್ತಾ ಇದೆ.
ತುಂಬ ಕಷ್ಟಪಡ್ತಿದ್ಯಾ, ನಾವು ಕೂಡ ಒಂಚೂರು ಸಹಾಯ ಮಾಡುವಂಥ ಪ್ರಯತ್ನದಲ್ಲಿ ಇದ್ದೀವಿ, ಮಾಡ್ತಾ ಇದ್ದೀವಿ, ಆಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಆತುರವಾಗಿ ಯಾವುದೇ ನಿರ್ಧಾರನ ತಗೊಂಬೇಡ. ಸದ್ಯಕ್ಕೆ ಏನೇ ನಿರ್ಧಾರ ತಗೊಬೇಕು ಅಂದರೂ ನಿನ್ನದೇ ಆದ ಸಮಯನ ತಗೊಂಡು ಆಮೇಲೆ ನಿರ್ಧಾರನ ತಗೋ. ಆತುರ ಆತುರವಾಗಿ ಯಾವುದೇ ನಿರ್ಧಾರನ ತಗೊಂಬೇಡ ಅಂತ ಹೇಳ್ತಿದ್ದಾರೆ. ಇವಾಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರು ಕಾರ್ಡಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮಗೆ ನಿಮ್ಮ ಪೂರ್ವಜರ ಆಶೀರ್ವಾದ, blessings ಏನಿದೆ ನೋಡೋಣ. ಸೊ ನೀನು ಯಾವತ್ತೂ ಒಂಟಿ ಅಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನಿನ್ನ ಜೊತೆ ಎಲ್ಲ ಸಮಯದಲ್ಲೂ ನಾನು ಇರ್ತೀನಿ ಅನ್ನೋವಂಥದ್ದು ಅವರ ಮಾತಿದೆ. ಜೊತೆಗೆ ಕಣ್ಮುಚ್ಕೊಂಡು ಫೀಲ್ ಮಾಡು, ನಾವು ನಿನ್ನ ಜೊತೆನೇ ಇರ್ತೀವಿ ಅನ್ನುವಂಥದ್ದು ಇದೆ. ಗುರು ರಾಘವೇಂದ್ರರ ಆಶೀರ್ವಾದ ಇಲ್ಲಿ ತುಂಬಾ ಇದೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಕ್ಕೇ ಇಲ್ಲ, ನಗೋದೇ ಇಲ್ಲ, ನಗಾಡು ಸ್ವಲ್ಪ, ನಗ್ತಾ ಇರು ಅಂತ ಹೇಳ್ತಿದ್ದಾರೆ. So have you laughed today, find your joy, lift your soul ಅಂತ ಇದೆ. ಒಂಚೂರು ಫ್ರೆಂಡ್ಸ್ ಜೊತೆ ಸೇರಿ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿ ಇರಿ ಅಂತ ಹೇಳ್ತಿದ್ದಾರೆ. ಹದಿನೇಳು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಎರಡನೇದು, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ನಿನ್ನ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ. ಸೊ ನಿನ್ನ ಜೀವನದ ಒಳಗೆ, ಜೀವನದ ಹೊರಗೆ, ನಿನ್ನ ದೇಹದ ಒಳಗೆ, ದೇಹದ ಹೊರಗೆ ಇರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಮೂವತ್ತ್ನಾಲ್ಕು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಯಾರಿಗೋ ಬ್ರಾಸ್ಲೆಟ್, ರಿಂಗ್ಸ್ ಎಲ್ಲ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಗೆ ನಂಬರ್ ಕೂಡ ಮೂರೇ ಬಂದಿದೆ. So take control of your life ಅಂತ ಹೇಳ್ತಿದ್ದಾರೆ. ಸೊ ಸದ್ಯಕ್ಕೆ ನೀವಿರುವಂಥ ಸಿಚುವೇಶನ್ ಏನಿದೆ ತುಂಬ ಒಂದು ಕಂಟ್ರೋಲ್ ಇಲ್ದಿರ, ಹೇಗಂದ್ರೆ ಆಗ ಅಡ್ಡಾದಿಡ್ಡಿಯಾಗಿ ಹೋಗ್ತಾ ಇರಬಹುದು, ತುಂಬ ಸ್ಲೋ ಆಗಿ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಸದ್ಯಕ್ಕೆ ಒಂಚೂರು ಸ್ಪೀಡಪ್ ಮಾಡ್ಕೊಳ್ಳಿ, ನಿಂತಂಥ ಜೀವನನ ಮುಂದುವರ್ಸೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ. ಎಸ್, ಖಂಡಿತವಾಗ್ಲೂ ನೀವು ಈ ಸಾಧನೆನ ಮಾಡ್ತೀರಾ, ಇದರಲ್ಲಿ ನೀವು ಗೆಲ್ತೀರಾ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಸೊ ಪ್ರೀತಿ ಯಾವತ್ತೂ ಸಾಯೋದಿಲ್ಲ. ನಿಮಗೆ ಅವ್ರ ಮೇಲಿರುವಂಥ ಪ್ರೀತಿ ಜೀವಂತವಾಗಿದೆ, ಅವ್ರಿಗೆ ನಿಮ್ಮ ಮೇಲಿರುವಂಥ ಜೀವಂತವಾಗಿ ಇದೆ. ಸೊ ಹಾಗಾಗಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ನೀವು ಯಾರಿಗೂ ಸಹಾಯ ಮಾಡಬೇಕು ಅನ್ನೋದು ಅವರ ಇಚ್ಛೆ ಆಗಿದೆ. ಸೊ ಹಾಗಾಗಿ ನೀವು ಯಾರಿಗೆ ಸಹಾಯ ಮಾಡಬೇಕು ಅನ್ನೋದು ಅವ್ರು ತೋರಿಸ್ಕೊಡ್ತಾರೆ, ಅವರಿಗೆ ನೀವು ಸಹಾಯನ ಮಾಡಿ. ಇದಿಷ್ಟು ನಿಮ್ಮ ಪೂರ್ವಜರು ನಿಮಗೆ ನೀಡಿದಂಥ ಸಂದೇಶ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.